ಈ ಕಾಡಿನಲ್ಲಿ ಎಲ್ಲಾ ಜೀಬ್ರಾಗಳು ಆಟ ಆಡ್ತಾ ಪ್ರತಿಯೊಬ್ಬರು ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ರು. ಏಕೆಂದರೆ ಬೇರೆ ಕ್ರೂರ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ತಮ್ಮ ಸುತ್ತಮುತ್ತಲು ಬೇಲಿಯ ಗೋಡೆಗಳನ್ನ ನಿರ್ಮಾಣ ಮಾಡಿದ್ರು. ಹೀಗೆ ಅಲ್ಲಿರೋ ಎಲ್ಲಾ ಜೀಬ್ರಾಗಳು ನಗ್ತಾ ನಗ್ತಾ ಜೀವನವನ್ನ ನಡೆಸ್ತಾ ಇದ್ದು. ಆಗ ಜೀಬ್ರಾಗಳ ಸರದಾರನ ಹೆಂಡತಿ ಒಂದು ಮರಿಗೆ ಜನ್ಮವನ್ನ ನೀಡ್ತಾಳೆ. ಎಲ್ಲರೂ ಮಗುವನ್ನ ನೋಡಲು ಅಲ್ಲಿಗೆ ಹೋಗ್ತಾರೆ. ಆ ಮರಿ ಅವರ ಮುಂದೆ ಬಂದಾಗ ಎಲ್ಲಾ ಜೀಬ್ರಾಗಳು ನಿಬ್ಬೆರಗಾಗ್ತವೆ. ಏಕೆಂದರೆ ಅದರ ಅರ್ಧ ಶರೀರ ಜೀಬ್ರಾಗಳ ರೀತಿ ಇದ್ದು ಇನ್ನೂ ಅರ್ಧ ಶರೀರ ಬಿಳಿ ಬಣ್ಣದ್ದು ಆಗಿರುತ್ತೆ. ಹಾಗೂ ಇದನ್ನ ಜೀಬ್ರಾಗಳಿಗೆ ಅಪಶಕುನ ಎಂದು ನಂಬಲಾಗಿರುತ್ತೆ. ಆಗ ಎಲ್ಲಾ ಜೀಬ್ರಾಗಳು ಕೂಡಿ ಹೇಳ್ತವೆ, ನಿಮ್ಮ ಮಗ ನಮ್ಮ ಗುಂಪಿಗೆ ಲಾಯಕ್ಕಲ್ಲ, ಹಾಗೆ ಇವನಿಂದಾಗಿ ನಮಗೆ ಕುಡಿಯಲು ಬೇಕಾದ ನೀರು ಖಾಲಿಯಾಗುತ್ತೆ, ನಮಗೆಲ್ಲ ಹೊರಗಡೆ ಹೋಗಬೇಕಾಗೋ ಪರಿಸ್ಥಿತಿ ಬರುತ್ತೆ ಅಂತ. ನಾವೇನಾದರೂ ಹೊರಗಡೆ ಹೋದ್ರೆ ಕ್ರೂರ ಪ್ರಾಣಿಗಳು ನಮ್ಮನ್ನ ತಿಂದು ಹಾಕ್ತವೆ ಅಂತ ಎಲ್ಲಾ ಪ್ರಾಣಿಗಳು ನಗಾಡ್ತವೆ. ಇದನ್ನ ಕೇಳಿ ಸರ್ದಾರನ ಮಗ ತುಂಬಾನೇ ಬೇಜಾರಾಗ್ತಾನೆ. ಆಗ ಅವನ ತಂದೆ ತಾಯಿ ತಿಳಿಸಿ ಹೇಳ್ತಾರೆ, ಇವರ ಮಾತನ್ನ ತಲೆಗೆ ಹಾಕೋಬೇಡ, ಇದೆಲ್ಲ ಮೂಢನಂಬಿಕೆ ಅಂತ. ಆದರೆ ನೋಡ ನೋಡ್ತಾ ಕಾಲ ಕಳೆದ ಹಾಗೆ ಅಲ್ಲಿರೋ ನೀರೆಲ್ಲ ಬತ್ತಿ ಹೋಗುತ್ತೆ. ಈಗ ಮರಿ ದೊಡ್ಡದಾಗಿರುತ್ತೆ. ಅದನ್ನ ಕುಂಬಾ ಅನ್ನೋ ಹೆಸರಿಂದ ಕರಿತಾ ಇರ್ತಾರೆ. ಆಗ ಹೊರಗಡೆಯಿಂದ ಒಂದು ಪ್ರಾಣಿ ಕುಂಬಾಗೆ ನೀರು ಕುಡಿಯಲು ಅನುಮತಿಯನ್ನ ಕೇಳ್ತವೆ. ಆಗ ಕುಂಬ ಅಲ್ಲಿದ್ದ ಗಿಡನ ಬದಿಗೆ ಸರಿಸ್ತಾನೆ. ಹೊರಗಡೆ ಇದ್ದ ಪ್ರಾಣಿಗಳು ಒಳಗಡೆ ಬರ್ತವೆ. ಇದನ್ನ ನೋಡಿ ಎಲ್ಲಾ ಜೀಬ್ರಾಗಳು ಕುಂಬಾನ ಮೇಲೆ ಕೋಪಗೊಳ್ತವೆ. ಒಳಗಡೆ ಬಂದ ಪ್ರಾಣಿಗಳನ್ನ ಅಲ್ಲಿಂದ ಕಳಿಸ್ತವೆ. ಆಗ ಒಂದು ಹುಲಿ ಆ ಪ್ರಾಣಿಗಳ ಮೇಲೆ ಆಕ್ರಮಣ ಮಾಡಿ ಇವರ ಗುಂಪಿನ ಹತ್ರ ಧಾವಿಸುತ್ತೆ. ತಕ್ಷಣ ಕುಂಬಾನ ತಂದೆ ಆ ರಸ್ತೆಯನ್ನ ಬಂದ್ ಮಾಡಿ ಕುಂಬಾನ ಬೈಯುತ್ತೆ. ಉಳಿದ ಎಲ್ಲಾ ಜೀಬ್ರಾಗಳು ಕುಂಬಾನ ಶರೀರದ ಅರ್ಧ ಬಣ್ಣ ನೋಡಿ ನಗೋಕೆ ಶುರು ಮಾಡ್ತವೆ. ಆಗ ಕುಂಬಾನ ತಾಯಿ ಅದನ್ನ ನೋಡಿ ಅವನಿಗೊಂದು ಕಥೆಯನ್ನ ಹೇಳ್ತಾಳೆ. ಆದರೆ ಕುಂಬ ಪೂರ್ತಿ ಕಥೆಯನ್ನ ಕೇಳದೆ ಅಲ್ಲಿಂದ ಹೊರಟು ಹೋಗ್ತಾನೆ. ವಾಪಸ್ ಬಂದು ನೋಡಿದಾಗ ಅವನ ತಾಯಿ ಪ್ರಾಣವನ್ನ ಬಿಟ್ಟಿರ್ತಾಳೆ. ಯಾಕಂದ್ರೆ ಅವಳು ತುಂಬಾ ದಿನದಿಂದ ಹುಷಾರು ತಪ್ಪಿರ್ತಾಳೆ. ಆಗ ತಾಯಿಯ ಕೊನೆಯ ಅಂತಿಮ ಸಮಯದಲ್ಲಿ ಆಕೆಯ ಕೊನೆಯ ಮಾತನ್ನು ಕೇಳಲು ಆಗದೇ ಇರುವ ಕಾರಣ ಕುಂಬ ತುಂಬಾನೇ ಬೇಜಾರಾಗ್ತಾನೆ. ಆಗ ಅವನು ತನ್ನ ಗುಂಪಿನಿಂದ ಓಡಿ ಬೇಲಿಯನ್ನ ದಾಟಿ ಹೋಗ್ತಾನೆ. ಈಗ ಅವನ ಗುರಿ ಒಂದೇ, ಕೊನೆಯ ಸಮಯದಲ್ಲಿ ತನ್ನ ತಾಯಿ ಹೇಳಿದ ಕಥೆಯಲ್ಲಿ ಇದ್ದ ಮ್ಯಾಜಿಕ್ ನದಿಯನ್ನ ಹುಡುಕೋದು. ಆಗ ಅವನಿಗೆ ರಸ್ತೆಯಲ್ಲಿ ಒಂದು ಕಾಡಿನ ನಾಯಿ ಸಿಗುತ್ತೆ. ಅದು ನರಿ ಮತ್ತು ಲಕಡಬಕ್ಕ ಪ್ರಜಾತಿಗೆ ಸೇರಿರುತ್ತೆ. ಕುಂಬ ಆ ನಾಯಿಯ ಬಳಿ ಮ್ಯಾಜಿಕ್ ನದಿಯನ್ನ ತಲುಪಲು ಬೇಕಾದ ಮಾರ್ಗವನ್ನು ತಿಳಿಸಲು ಹೇಳ್ತಾನೆ. ಆಗ ನಾಯಿ ನನಗೆ ಒಂದು ಬೇಟೆ ಹುಡುಕಿ ಕೊಟ್ರೆ ನಿನಗೆ ಮಾರ್ಗವನ್ನ ತೋರಿಸ್ತೀನಿ ಅಂತ ಹೇಳುತ್ತೆ. ಹಾಗೆ ಅವರು ಮುಂದೆ ಸಾಗಿದಾಗ ಅದಕ್ಕೆ ಎರಡು ಪ್ರಾಣಿಗಳು ಸಿಗ್ತವೆ. ಅವುಗಳು ಉಷ್ಟ್ರಪಕ್ಷಿ ಮತ್ತು ಕಾಡೆಮ್ಮೆ ಆಗಿರುತ್ತೆ. ಮ್ಯಾಜಿಕ್ ನದಿಯ ಕತೆ ಕೇಳಿ ಅವುಗಳು ಕೂಡ ಕುಂಬಾನೊಂದಿಗೆ ಸಾಕ್ತವೆ. ಆದರೆ ಆ ನಾಯಿ ತನ್ನ ಗುಂಪಿನ ಬಳಿ ಅವರನ್ನ ತಿನ್ನಲು ಕರೆದೊಯ್ಯುತ್ತೆ. ಆಗ ಕಾಡೆಮ್ಮೆ ಅವರನ್ನ ಅಲ್ಲಿಂದ ಒಡೆದು ಓಡಿಸುತ್ತೆ. ಈ ರೀತಿ ಅವರು ಕುಂಬಾನ ಕಾಪಾಡ್ತಾರೆ. ತನ್ನ ನಿರ್ಲಕ್ಷ್ಯದಿಂದ ಅವರ ಪ್ರಾಣಕ್ಕೆ ಕುತ್ತು ಬಂತು ಅಂತ ಕುಂಬಾಗೆ ತುಂಬಾನೇ ಬೇಜಾರಾಗುತ್ತೆ. ಆದರೆ ಕುಂಬಾನ ಮ್ಯಾಜಿಕ್ ನದಿಯ ಬಳಿ ತಲುಪಿಸಲು ಅವುಗಳು ಕೂಡ ಕುಂಬಾನೊಂದಿಗೆ ಪ್ರಯಾಣವನ್ನ ಬಯಸ್ತವೆ. ಅವರಿಗೆ ಮ್ಯಾಜಿಕ್ ನದಿ ಸಿಗುತ್ತೆ. ಆಗ ಕುಂಬ ಆ ನದಿಯಲ್ಲಿ ಹೋಗಿ ತನ್ನ ದೇಹವನ್ನ ಮುಳುಗಿಸ್ತಾನೆ. ಆದರೆ ಆತನ ದೇಹ ಇದ್ದಾಗೆ ಇರುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಇದು ಮ್ಯಾಜಿಕ್ ನದಿ ಅಲ್ಲ ಅಂತ. ಆಗ ಆ ಕಾಡಿನಲ್ಲಿ ಟೂರಿಸ್ಟ್ಗಳು ಬರ್ತಾರೆ. ಎಲ್ಲಾ ಪ್ರಾಣಿಗಳ ಫೋಟೋವನ್ನ ಹೊಡೆಯೋಕೆ ಶುರು ಮಾಡ್ತಾರೆ. ಆ ಟೂರಿಸ್ಟ್ಗಳ ಕಣ್ಣು ಕುಂಬ ಮೇಲೆ ಬೀಳುತ್ತೆ. ಅದರ ಬಣ್ಣ ನೋಡಿ ಎಲ್ಲರೂ ನಿಬ್ಬೆರಗಾಗ್ತಾರೆ. ಅದನ್ನ ಜೂ ಅಲ್ಲಿ ಇಡೋಕೆ, ಅದನ್ನ ಹೇಗಾದ್ರೂ ಮಾಡಿ ಹಿಡಿಯೋಕೆ ಪ್ರಯತ್ನವನ್ನ ಪಡ್ತಾರೆ. ಅದರ ಸುತ್ತಮುತ್ತ ಗಾಡಿಗಳನ್ನ ನಿಲ್ಲಿಸ್ತಾರೆ. ಸಣ್ಣ ಜಾಗವನ್ನ ಅದಕ್ಕೆ ಹೋಗಲು ಬಿಡ್ತಾರೆ. ಕುಂಬ ಅಲ್ಲಿಂದ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಆದರೆ ಅಲ್ಲಿ ಒಂದು ಗಾಡಿನ ತಂದು ನಿಲ್ಲಿಸ್ತಾರೆ. ಕುಂಬ ಆ ಗಾಡಿಗೆ ಹೋಗಿ ಸಿಕ್ಕಿಕೊಳ್ತಾನೆ. ಆದರೆ ಒಂದು ಮೊಲ ರಸ್ತೆಯಲ್ಲಿ ಆ ಗಾಡಿಯ ಕಿಟಕಿಗೆ ಬಂದು ಬೀಳುತ್ತೆ. ಇದರಿಂದ ಗಾಡಿ ಆಕ್ಸಿಡೆಂಟ್ ಆಗಿ ಪಲ್ಟಿಯಾಗುತ್ತೆ. ಹೀಗೆ ಕುಂಬ ಅದರಿಂದ ತನ್ನನ್ನ ಕುಂಬ ಆ ಮೊಲಕ್ಕೆ ಮ್ಯಾಜಿಕ್ ನದಿಯ ಮಾರ್ಗವನ್ನ ಕೇಳ್ತಾನೆ. ಮೊಲ ಹೇಳುತ್ತೆ, ಈ ಮಾರ್ಗವನ್ನ ಕೇವಲ ಗರುಡನೆ ಹೇಳೋಕೆ ಸಾಧ್ಯ, ಆದರೆ ಅದರ ಬಳಿ ಹೋಗಬೇಕು ಅಂದ್ರೆ ನೀನು ಅದರ ಮುಂದೆ ಶರಣಾಗಬೇಕು. ನಂತರ ಕುಂಬ ಮತ್ತು ಅವರ ಗೆಳೆಯರು ಆ ಗರುಡನ ಸಾಮ್ರಾಜ್ಯಕ್ಕೆ ಕಾಲು ಇಡ್ತಾ ಇದ್ದ ಹಾಗೆ ಅಲ್ಲಿರೋ ಎಲ್ಲಾ ಮೊಲಗಳು ಅವುಗಳಿಗೆ ಮರಳಿ ಹೋಗಲು ಹೇಳ್ತವೆ. ಅಷ್ಟೊತ್ತಿಗೆ ಗರುಡ ಬಂದು ಕುಂಬನ ಮೇಲೆ ಹಲ್ಲೆ ಮಾಡುತ್ತೆ. ಆಗ ಕುಂಬ ನನಗೆ ಮ್ಯಾಜಿಕ್ ನದಿಯ ಅವಶ್ಯಕತೆ ತುಂಬಾನೇ ಇದೆ ಅಂತ ಎಲ್ಲಾ ಕಥೆಯನ್ನ ಗರುಡನಿಗೆ ಹೇಳ್ತಾನೆ. ಆಗ ಗರುಡ ಮ್ಯಾಜಿಕ್ ನದಿಯ ಸರಿಯಾದ ಮಾರ್ಗವನ್ನು ಹೇಳುತ್ತೆ. ಆದರೆ ಕುಂಬ ಅದಕ್ಕಾಗಿ ಹುಲಿಯ ಸಾಮ್ರಾಜ್ಯವನ್ನ ದಾಟಿ ಹೋಗಬೇಕಾಗೋ ಸಂದರ್ಭ ಬರುತ್ತೆ. ಇದನ್ನ ಕೇಳಿ ಕುಂಬಾಗೆ ಏನೂ ತೋಚದೆ ಇರೋ ಹಾಗೆ ಆಗುತ್ತೆ. ಏಕೆಂದರೆ ಹುಲಿ ಕುಂಬಾನನ್ನೇ ಹುಡುಕುತ್ತಾ ಇರುತ್ತೆ. ನಂತರ ಅವರು ಹುಲಿಯ ಸಾಮ್ರಾಜ್ಯಕ್ಕೆ ಬರ್ತಾರೆ. ಆದರೆ ಕುಂಬ ಹೇಳ್ತಾನೆ, ಮುಂದಿನ ಮಾರ್ಗವನ್ನು ನಾನೇ ಹುಡುಕ್ತೀನಿ, ಏಕೆಂದರೆ ನನ್ನಿಂದಾಗಿ ನಿಮ್ಮ ಪ್ರಾಣಕ್ಕೆ ಧಕ್ಕೆ ಬರೋದು ಬೇಡ ಎಂದು ಮುಂದೆ ಸಾಕ್ತಾನೆ. ಆಗ ಹುಲಿನೂ ಅಲ್ಲಿಗೆ ಬರುತ್ತೆ. ಆ ಹುಲಿ ಕುಂಬಾನನ್ನ ತಿನ್ನಲು ಎಷ್ಟು ಕಾದಿರುತ್ತೆ ಅಂದ್ರೆ ಬೇರೆ ಪ್ರಾಣಿಗಳು ಬಂದರೂ ಅವನ್ನ ಲೆಕ್ಕಿಸದೆ ಅವನ ಹಿಂದೆ ಹೋಗುತ್ತೆ. ಆಗ ಆತನ ಗೆಳೆಯರಿಗೆ ಗೊತ್ತಾಗುತ್ತೆ ಕುಂಬಾನ ಪ್ರಾಣ ತೊಂದರೆಯಲ್ಲಿ ಇದೆ ಅಂತ. ಅವರಿಬ್ಬರು ಆ ಹುಲಿಯ ಹಿಂದೆ ಹೋಗ್ತಾರೆ. ಈ ಕಡೆ ಕುಂಬ ಬಾಯಾರಿಕೆ ಮತ್ತು ಹಸಿವಿನಿಂದ ಕೆಳಗಡೆ ಬೀಳ್ತಾನೆ. ಆಗ ಕುಂಬ ಅಲ್ಲಿ ಒಂದು ಪ್ರಾಣಿನ ನೋಡ್ತಾನೆ. ಆ ಪ್ರಾಣಿಗೆ ಕುಂಬ ನೀರು ಕುಡಿಯಲು ಕೊಟ್ಟು ಸಹಾಯ ಮಾಡಿರ್ತಾನೆ. ಆ ಪ್ರಾಣಿ ಕುಂಬಾನಿಗೆ ಶಕ್ತಿ ಬರಲು ಗೆಣಸನ್ನ ತಿನ್ನಲು ಕೊಡುತ್ತೆ. ನಂತರ ನಂತರ ಕುಂಬಾನ ತಂದೆಗೂ ಗೊತ್ತಾಗುತ್ತೆ ಕುಂಬ ತನ್ನ ತಾಯಿ ಹೇಳಿದ ಮ್ಯಾಜಿಕ್ ನದಿಯ ಹುಡುಕಾಟದಲ್ಲಿ ಇದ್ದಾನೆ ಅಂತ. ಆಗ ಕುಂಬಾನ ತಂದೆ ತುಂಬಾನೇ ಖುಷಿಯಾಗಿ ತನ್ನ ಗುಂಪಿನೊಂದಿಗೆ ಕುಂಬಾನ ಹುಡುಕಿಕೊಂಡು ಹೋಗ್ತಾನೆ. ಆಗ ಕುಂಬ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ಮ್ಯಾಜಿಕ್ ನದಿಯನ್ನ ಹುಡುಕಲು ಹೋಗ್ತಾ ಇರೋ ಸುದ್ದಿ ಇಡೀ ಕಾಡಿಗೆ ಗೊತ್ತಾಗುತ್ತೆ. ಆಗ ಎಲ್ಲಾ ಪ್ರಾಣಿಗಳು, ನಾವು ಬೇರೆಯವರಿಗೆ ಎದುರುಕೊಂಡು ಏನಕ್ಕೆ ಬದುಕಬೇಕು, ನಾವು ನಮ್ಮ ಜೀವನವನ್ನ ಬದಲಾಯಿಸಬೇಕು, ನಾವು ಕೂಡ ಯಾವುದಕ್ಕೂ ಹೆದರದೆ ಮುನ್ನುಗ್ಗಬೇಕು ಎಂದು ಅವುಗಳು ಕೂಡ ಕುಂಬನ ಹಿಂದೆ ಹೋಗ್ತವೆ. ಕುಂಬ ಆ ಜಾಗಕ್ಕೆ ಹೋಗಿ ತಲುಪ್ತಾನೆ. ಆದರೆ ಆಗ ಜೋರಾದ ಸಿಡಿಲು ಬಡಿದು ಅಲ್ಲಿದ್ದ ಗಿಡಕ್ಕೆ ಬೆಂಕಿ ಬಿದ್ದು ಅವರು ಹೋಗೋ ದಾರಿಯಲ್ಲಿ ಬೀಳುತ್ತೆ. ಆದರೆ ಕುಂಬ ಅದನ್ನ ಹೇಗಾದ್ರೂ ಮಾಡಿ ದಾಟಿ ಹೋಗ್ತಾನೆ. ಮುಂದೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಚಿಕ್ಕ ಗುಹೆ ಇರುತ್ತೆ. ಅದರಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಒಂದು ನದಿ ಇರುತ್ತೆ. ಅದರಿಂದ ಬೆಳಕು ಚಿಮ್ಮುತ್ತಾ ಇರುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಇದು ಕಟ್ಟುಕತೆ ಅಲ್ಲ, ನಿಜವಾದ ಕತೆ ಅಂತ. ಕುಂಬ ನೋಡ್ತಾನೆ, ಅಲ್ಲಿಯ ಗೋಡೆಯ ಮೇಲೆ ಜೀಬ್ರಾಗಳ ಚಿತ್ರ ಇರುತ್ತೆ. ಅದರಲ್ಲಿ ಒಂದು ಜೀಬ್ರಾ ಕುಂಬಾನ ಹಾಗೆ ಅರ್ಧ ಕಪ್ಪು ಅರ್ಧ ಬಿಳಿ ಬಣ್ಣದ್ದು ಆಗಿರುತ್ತೆ. ಆಗ ಅಲ್ಲಿ ಹುಲಿ ಕುಂಬಾನ ತಿನ್ನಲು ಬರುತ್ತೆ. ಅದು ಆ ಚಿತ್ರವನ್ನು ತೋರಿಸಿ ಹೇಳುತ್ತೆ, ನೀನು ಎಲ್ಲಾ ಜೀಬ್ರಾಗಳಿಂತ ವಿಭಿನ್ನವಾಗಿ ಇದ್ದೀಯಾ, ನಿನ್ನನ್ನು ತಿಂದ್ರೆ ನಾನು ತುಂಬಾನೇ ಬಲಶಾಲಿ ಆಗ್ತೀನಿ ಅಂತ. ಹುಲಿ ಕುಂಬಾನ ತಿನ್ನಲು ಬೆನ್ನೊತ್ತುತ್ತೆ. ಕುಂಬ ಅತ್ತ ಇತ್ತ ಓಡಲು ಶುರು ಮಾಡುತ್ತೆ. ಆಗ ಹುಲಿಗೆ ತಾಗಿ ಆ ಗುಹೆಯ ಕಂಬಗಳು ಬೀಳಲು ಶುರು ಮಾಡ್ತವೆ. ಏಕೆಂದರೆ ಏಕೆಂದರೆ ಆ ಗುಹೆ ತುಂಬಾನೇ ಹಳೆಯದ್ದು ಆಗಿರುತ್ತೆ. ನೋಡ್ತಾ ನೋಡ್ತಾ ಪೂರ್ತಿ ಗುಹೆ ಮುರಿದು ಬೀಳುತ್ತೆ. ಆಗ ನದಿಯ ನೀರು ಕೆಳಗಡೆ ಬೀಳುತ್ತೆ. ಕುಂಬ ಮತ್ತೆ ಹುಲಿ ಬೆಟ್ಟದ ತುದಿಯಲ್ಲಿ ಇರ್ತಾರೆ. ಆಗ ಕುಂಬ ಹೇಳುತ್ತೆ, ನಾವು ಜಗಳ ಆಡೋ ಬದಲು ಒಬ್ಬರಿಗೆ ಒಬ್ಬರು ಸಹಾಯ ಮಾಡಬೇಕು, ಆಗ ಮಾತ್ರ ನಾವು ಬದುಕಲು ಸಾಧ್ಯ ಅಂತ. ಆದರೆ ಹುಲಿ ಕುಂಬಾನ ತಿನ್ನೋಕೆ ಅಂತ ಬರುತ್ತೆ. ಆಗ ಆ ಬಂಡೆ ಕೆಳಗಡೆ ಹೋಗಿ ಆ ಹುಲಿ ಕೆಳಗಡೆ ಬೀಳುತ್ತೆ. ನಂತರ ಹುಲಿ ಮೇಲೆ ಆ ಬಂಡೆ ಬಿದ್ದು ಹುಲಿಯ ಪ್ರಾಣ ಹೋಗುತ್ತೆ. ಆಗ ಕುಂಬ ಕೂಡ ಕೆಳಗಡೆ ನದಿಯಲ್ಲಿ ಬೀಳ್ತಾನೆ. ಅವನನ್ನ ಹೊರಗಡೆ ತರ್ತಾರೆ. ಆದರೆ ಕುಂಬ ಬದುಕಿಲ್ಲ ಅಂತ ಎಲ್ಲಾ ಪ್ರಾಣಿಗಳು ಬೇಜಾರಾಗ್ತವೆ. ಮಳೆ ನಿಂತ ಕೂಡಲೇ ಕುಂಬಾಗೆ ಎಚ್ಚರ ಆಗುತ್ತೆ. ಈಗ ಪ್ರಾಣಿಗಳಿಗೆ ಬಹಳಷ್ಟು ನೀರು ಸಿಕ್ಕಿರುತ್ತೆ ಹಾಗೂ ಬದುಕಲು ಜಾಗ ಕೂಡ ಸಿಕ್ಕಿರುತ್ತೆ ಹಾಗೂ ಆ ಹುಲಿಯ ಸಾವು ಕೂಡ ಆಗಿರುತ್ತೆ. ಈಗ ಯಾವ ಪ್ರಾಣಿಗೂ ಹುಲಿಯಿಂದ ಹೆದರಿಕೊಳ್ಳುವ ಅವಶ್ಯಕತೆ ಇರಲ್ಲ. ಈಗ ಎಲ್ಲಾ ಪ್ರಾಣಿಗಳಿಗೂ ಅನ್ನಿಸುತ್ತೆ, ಕುಂಬ ನಮಗೆ ಅಪಶಕುನ ಅಲ್ಲ, ಅದೃಷ್ಟ ಅಂತ. ನಂತರ ಎಲ್ಲಾ ಪ್ರಾಣಿಗಳು ಖುಷಿಯಿಂದ ಜೀವನವನ್ನ ನಡೆಸ್ತಾರೆ. ಈ ರೀತಿ ಈ ಕತೆ ಮುಗಿದು ಹೋಗುತ್ತೆ.